Hi, welcome back to my channel. ಈ ವಿಡಿಯೋದಲ್ಲಿ ನಿಮಗೆ ದುಪ್ಪಟಾಸ್ ತೋರಿಸ್ತಿದ್ದೀನಿ ನೋಡಿ. ಆ್ಯಕ್ಚುಲಿ ಇದೆಲ್ಲ ರೇರ್ ಕಲರ್ಸ್ ಸಿಗೋದು ನಿಮಗೆ. ವಿತ್ ಲೇಸ್ ಇರೋದು ಕೂಡ ಸಿಗುತ್ತೆ, ಗೋಲ್ಡನ್ ಲೇಸ್, ನೆಟ್ಟೆಡ್. ನೋಡಿ, ಇದಕ್ಕೂ ಲೇಸ್ ಇದೆ. ಇದೆಲ್ಲ ರೇರ್ ಕಲರ್ಸ್ ಸಿಗೋದು. ಇದು ಅಷ್ಟೇ ಲೈಟು ವೈಲೆಟ್ ಪರ್ಪಲ್ ಥರ. ಮತ್ತು ಕಾಟನ್ ವೇಲ್ ಕೂಡ ಸಿಗುತ್ತೆ. ಇದು ವೈಟ್ ಕಲರ್. ಇದು ನೋಡಿ, ಮಿಕ್ಸ್ ಕಲರ್ ಇದೆ, ಡಬಲ್ ಕಲರ್, ಪಿಂಕು, ಬ್ಲೂ. ಈ ಥರ ಕಾಟನ್ ದುಪ್ಪಟ್ಟನೂ ಸಿಗುತ್ತೆ ನೋಡಿ. ಇದು ಕೆಳಗಡೆ ಬಂದು ಮಣಿಗಳು ಬರುತ್ತೆ. ಇದು ಗೋಲ್ಡನಸ್ ಪಿಂಕು. ನೆಕ್ಸ್ಟ್ ನೋಡಿ, ಇದು ಯೆಲ್ಲೋ ಕಲರ್. ಯೆಲ್ಲೋ ಮೀನ್ಸ್ ಈ ಮೆಂತ್ಯ ಟೈಪ್ ಬರುತ್ತೆ. ಗೋಲ್ಡನ್ ಲೇಸ್ ಕೂಡ ಇದೆ. ಇದು ಅಷ್ಟೇ ನೋಡಿ, ರೆಡ್ಡು, ಕೆಳಗಡೆ ನಿಮಗೆ ವೈಟ್ ಲೇಸ್ ಬರುತ್ತೆ. ಯಾವುದೇ ತೊಗೊಂಡ್ರು ನಿಮಗೆ ₹95 plus shipping ಇರುತ್ತೆ. Shipping depends on your area ಇರುತ್ತೆ ನೋಡಿ. ಲಾಸ್ಟ್ ಇದು ಬಂದು 200 ಪ್ಲಸ್ ಶಿಪ್ಪಿಂಗ್ ಇರುತ್ತೆ. ಎಂಬ್ರಾಯ್ಡರಿ ಫುಲ್, duppata ಎಲ್ಲ ಫುಲ್ ಎಂಬ್ರಾಯ್ಡರಿ ವರ್ಕ್ ಇದೆ. ನೋಡಿ, ಇದು ಸೆಂಟ್ರಲೆಲ್ಲ ಈ ಥರ ಎಂಬ್ರಾಯ್ಡರಿ ವರ್ಕ್ ಬರುತ್ತೆ. ಪಿಂಕ್ ಕಲರ್ ಇದೆ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಆರ್ಡರ್ ಪ್ಲೇಸ್ ಮಾಡಿ.